ಹಾಯ್ ಹಲೋ ನಮಸ್ಕಾರ ಸ್ನೇಹಿತರೆ. ಇಲ್ಲಿ ಕರ್ಣ ಮತ್ತು ಸಾಹಿತ್ಯ ಮದುವೆಗೆ ಸಾಕಷ್ಟು ರೀತಿಯ ಅಡೆ ಅಡೆತಡೆಗಳು ಬರ್ತದೆ. ಹಾಗಾದರೆ ಅಡೆತಡೆ ಆಗ್ತಿರೋದು ಯಾರು? ಇಲ್ಲಿ ಸಾಹಿತ್ಯ ಮದುವೆಗೆ ಅಡೆತಡೆಯಾಗಿ ಬರ್ತಿರೋದು ಬೇರೆ ಯಾರೂ ಅಲ್ಲ, ಕರ್ಣ. ಏನಪ್ಪ ಇದು, ಮದುವೆ ಮನೆಯಲ್ಲಿದ್ದ ಕರ್ಣ ಅಲ್ಲಿ ಸಾಹಿತ್ಯ ಮನೆಗೆ ಬಂದದ್ದು ಯಾಕೆ? ಅವ್ರ ಚಿಕ್ಕಪ್ಪನ ಹಗ್ಗ ಕಟ್ಟಿದ್ದ ಕಾರ್ನಲ್ಲಿ ಎಳ್ಕೊಂಡು ಹೋಗ್ತಿರೋದು ಯಾಕೆ? ಬಾಹುಬಲಿ ಆಗಿರೋ ಕರ್ಣನ ನಿಜವಾಗ್ಲೂ ಕೂಡ ತಡೆಯೋಕೆ ಸಾಧ್ಯನ ಸಾಹಿತ್ಯ ಇಂದ? ಅಮ್ಮನ ವಿರುದ್ಧನೇ ತಿರುಗಿ ಬಿದ್ದ ಕರ್ಣ. ಏನದು, ಏನು ಕತೆ ಇದೆಲ್ಲವನ್ನೂ ಕೂಡ ತಿಳ್ಕೋಬೇಕು ಅಂದರೆ ಈಗಲೇ ನಮ್ಮ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಒಂದು ವಿಡಿಯೋವನ್ನು ಪೂರ್ತಿಯಾಗಿ ನೋಡಿ. ಇಲ್ಲಿ ಈ ಸಿಂಚು ನಾಟಕಕ್ಕೆ ಇಲ್ಲಿ ಸಾಹಿತ್ಯ ಕರ್ಗ್ ಹೋಗ್ತಾಳೆ. ಸಿಂಚು ಪ್ರೀತಿ ಗೆಲ್ಲಬೇಕು ಅನ್ನೋ ಕಾರಣಕ್ಕೆ ತಾನೇ ಕರ್ಣನ ಮುಂದೆ ಕೆಟ್ಟವಳಾಗ್ತಾಳೆ. ಕರ್ಣನ ಮೇಲೆ ಜಿದ್ದು ದ್ವೇಷ ಎಲ್ಲ ಅದೇ, ಅದಕ್ಕೆ ಪ್ರೀತಿ ನಾಟಕ ಮಾಡಿದೆ ಅಂತ ಹೇಳಿ ಬ್ರೇಕಪ್ ಮಾಡಿ ಕರ್ಣನ್ಗೆ ಮೋಸ ಮಾಡಿ ನೀನು ಡಿಪ್ರೆಷನ್ಗೆ ಹೋಗಬೇಕು, ಆ ಒಂದು ಡಿಪ್ರೆಷನಲ್ಲಿ ನರಳಾಡೋದನ್ನು ನಾನು ನೋಡಬೇಕು ಅಂತ ಹೇಳಿ ನಾಟಕ ಮಾಡ್ತಾಳೆ. ಇದನ್ನು ನಂಬೋದು ಕಷ್ಟ ಆದರೂ ಕೂಡ ಕರ್ಣ ನಂಬಲೇಬೇಕಾಗತ್ತೆ. ಬಟ್ ಅದರ ನಡುವೆ ಅರುಂಧತಿಯವರು ಸಿಂಚು ಜೊತೆ ಕರ್ಣನ ಮದುವೆ ಫಿಕ್ಸ್ ಮಾಡ್ತಾರೆ. ಕರ್ಣ ಸ್ಟಾರ್ಟಿಂಗಲ್ಲಿ ಒಪ್ಕೊಳ್ದೇ ಇದ್ದರೂ ಕೂಡ ಅಮ್ಮ ಅಪ್ಪನ ನಡುವೆ ಇಡೀ ವಿಷಯವಾಗಿ ಜಗಳ ಆಗಬೇಕಿದ್ರೆ ತನ್ನಿಂದ ಯಾವುದೇ ಕಾರಣಕ್ಕೂ ಅಮ್ಮನ ಮನಸ್ಸಿಗೆ ನೋವಾಗಬಾರ್ದು ಅಂತ ಯೋಚನೆ ಮಾಡಿದ ಕಾರಣ ಇಲ್ಲಿ ಅಮ್ಮ ಏನು ಹೇಳ್ತಾರೋ ಹಾಗೆ ಆಗತ್ತೆ. ಅಮ್ಮನಿಗಿಂತ ಬೇರೆ ಯಾವುದು ಕೂಡ ನನಗೆ ಮುಖ್ಯ ಅಲ್ಲ, ನಾನು ಸಂಚು ಜೊತೆ ಮದುವೆ ಆಗ್ತೀನಿ ಅಂತ ಹೇಳಿದ ತಕ್ಷಣ ಮದುವೆ ಕಾರ್ಯಗಳು ತುಂಬ ಬೇಗ ಬೇಗನೆ ಶುರುವಾಗತ್ತೆ. ಇಲ್ಲಿ ಮನಸ್ಸು ತುಂಬ ಸಾಹಿತ್ಯನ ತುಂಬಿಕೊಂಡು ಮರೆಯೋಕ್ಕಾಗದೆ ಸಂಕಟ ಪಡ್ತಾ ಇದ್ರು ಕೂಡ ಮೇಲ್ನೋಟಕ್ಕೆ ನಾಟಕ ಮಾಡ್ತಾನೆ ಇದ್ದಾನೆ ಕರ್ಣ. ಜೊತೆಗೆ ಇಲ್ಲಿ ಕರ್ಣನ ಮನಸ್ಸಿಗೆ ಇಷ್ಟೆಲ್ಲ ಕಸಿವಿಸಿ ಆಗ್ತದೆ ಅಂತ ಗೊತ್ತಿದ್ರು ಕೂಡ ಇಲ್ಲಿ ತರಾತುರಿಯಲ್ಲಿ ಮದುವೆಗೆ ಗೊತ್ತು ಮಾಡ್ತಾರೆ ಅರುಂಧತಿಯವರು. ನಿಶ್ಚಿತಾರ್ಥ ಕೂಡ ಮಾಡ್ತಾ ಇಲ್ಲ. ಗುರುಗಳು ನಿಶ್ಚಿತಾರ್ಥ ಮಾಡಿದ್ರೆ ತಡ ಆಗತ್ತೆ, ಎಷ್ಟು ಬೇಗ ಆಗುತ್ತೋ ಅಷ್ಟು ಬೇಗ ಮದುವೆ ಮಾಡಿ, ಇಲ್ಲಾಂದರೆ ಮೂರು ದಿನದಲ್ಲಿ ಖಂಡಿತ ಕರ್ಣನ ಮೃತ್ಯು ಕಂಟಕ ಇದೆ ಅಂತ ಹೇಳಿ ಹೆದರಿಸ್ಬಿಡ್ತಾರೆ. ಅದೇ ಕಾರಣಕ್ಕೋಸ್ಕರನೇ ಇಲ್ಲಿ ಅರುಂಧತಿಯವರು ಕರ್ಣನ ತುಂಬ ಆದಷ್ಟು ಬೇಗ ಮೂರೇ ದಿನದಲ್ಲಿ ಕರ್ಣ ಸಿಂಚುಗೆ ಮದುವೆಗೆ ಗೊತ್ತು ಮಾಡೇ ಬಿಡ್ತಾರೆ. ಇಲ್ಲಿ ಕರ್ಣ ಸಾಹಿತ್ಯ ಮನೆಗೆ ಹೋಗಿ ಮದುವೆಗೆ ಇನ್ವೈಟ್ ಮಾಡಿ ಕೂಡ ಬರ್ತಾರೆ. ಆ ಕಡೆ ಸಾಹಿತ್ಯ ಬದುಕು ಕೂಡ ಇದಕ್ಕೇನೂ ಹೊರ್ತಾಗಿಲ್ಲ. ರಿಷಿ ಜೊತೆ ಜೂಜ್ ಕಟ್ಟಿ ಇಲ್ಲಿ ಸಾಹಿತ್ಯನ ಸೋಲ್ಸಿರ್ತಕ್ಕಂಥ ಸಾಹಿತ್ಯನ ಸೋತಿರ್ತಕ್ಕಂಥ ಚಿಕ್ಕಪ್ಪ ಇನ್ನೇನು ಮಾಡೋದು, ರಿಷಿ ಜೊತೆ ಮದುವೆ ಮಾಡಲೇಬೇಕು, ಇಲ್ಲ ಬೀದಿಗೆ ಬರ್ತೀವಿ ಅನ್ನೋ ಕಾರಣಕ್ಕೆ ಸಾಹಿತ್ಯಗೆ ಹೆದರಿಸಿ ಬೆದರಿಸಿ ಮದುವೆಗೆ ಒಪ್ಪಿಸ್ತಾರೆ. ಸಾಹಿತ್ಯಗೆ ಯಾಕೆ ಏನು ಅಂತ ಗೊತ್ತಿಲ್ಲ, ಜಸ್ಟ್ ಚಿಕ್ಕಗೋಸ್ಕರ ಮದುವೆಗೆ ಒಪ್ಕೋತಾಳೆ ಸಾಹಿತ್ಯ. ಬಟ್ ಇದೇ ವಿಷಯವಾಗಿ ಮನೆಯಲ್ಲಿ ಗಲಾಟೆ ಆಗ್ತದೆ. ತಾತ ಅಂತೂ ಎಗ್ರಿ ಬೀಳ್ತಿದ್ದಾರೆ. ಇದರ ನಡುವೆ ಇದೇ ಕಾರಣಕ್ಕೆ ಸಾಹಿತ್ಯ ಮದುವೆ ಮಾಡ್ತಿರೋದು ಅನ್ನೋ ವಿಶ್ವ ಸ್ವರೂಪಕ್ಕೂ ಕೂಡ ಗೊತ್ತಾಗ್ಬಿಡುತ್ತೆ. ಹೀಗೆ ಇದನ್ನೆಲ್ಲ ನೋಡ್ಕೊಂಡು ಸುಮ್ಮನಿದ್ದೀರಾ ಅಂತ ಹೇಳಿ ಇಲ್ಲಿ ತಾತನ ಪ್ರಶ್ನೆ ಮಾಡ್ತಿದ್ದಾನೆ ಸ್ವರೂಪ್. ಅಪ್ಪ, ನೀವೇ ರೀತಿ ಮಾಡಿದೆ ಸಾಹಿತ್ಯ ಅಕ್ಕನ ಜೂಜಲ್ಲಿ ಸೋತ್ಬಿಟ್ರ, ನೀವು ಮಾಡಿದ್ದು ಸರಿ ಅನ್ನಿಸ್ತಿದ್ಯಾ ಅಂತ ಕೂಡ ನೇರವಾಗಿ ಪ್ರಶ್ನೆ ಮಾಡ್ತಿದ್ರೆ, ಗೊತ್ತಿದೆ ನಾನು ತಪ್ಪು ಮಾಡಿದ್ದೀನಿ ಅಂತ, ಆದರೆ ಏನು ಮಾಡಬೇಕು ಅಂತ ನನಗೆ ಗೊತ್ತಾಗ್ತಾ ಇಲ್ಲ. ಈ ವಿಷಯ ಯಾವುದೇ ಕಾರಣಕ್ಕೂ ಸಾಹಿತ್ಯಗೆ ಗೊತ್ತಾಗಕೂಡ್ದು ಅಂತ ಹೇಳ್ತಿದ್ದಾರೆ ಇಲ್ಲಿ ಚಿಕ್ಕಪ್ಪ ಕೂಡ. ಈ ಕಡೆ ತಾತ ಕೂಡ ಹೌದು ಸ್ವರೂಪ್, ಸಾಹಿತ್ಯಗೆ ಗೊತ್ತಾದರೆ ಖಂಡಿತ ಆಕೆ ಕುಸ್ತು ಹೋಗ್ಬಿಡ್ತಾಳೆ, ಸಾಹಿತ್ಯಗೆ ಈ ವಿಷಯ ಗೊತ್ತಾಗೋದೇ ಬೇಡ ಅಂತ ಅವರು ಕೂಡ ಹೇಳ್ತಿರ್ತಾರೆ. ಅಷ್ಟ್ರಲ್ಲಿ ಸಾಹಿತ್ಯ ಬಂದಿದೆ, ಏನು ಕತೆ, ಏನು ಗೊತ್ತಾಗಬಾರ್ದು ನನಗೆ ಅಂತ ಹೇಳ್ತಿದ್ದಾರ ಅಂದಾಗ, ಅದೇನಿಲ್ಲ ಅಮ್ಮ, ನಿನ್ನ ಮದುವೆನ ಗ್ರ್ಯಾಂಡಾಗಿ ಮಾಡಬೇಕು ಅನ್ನೋದು ನಿಮ್ಮ ಚಿಕ್ಕ ಆಸೆ, ಅದೇ ವಿಷಯ ಮಾತಾಡ್ತಾ ಇದ್ರು, ನಾವೇ ಬೇಡ ಅಂತಿದ್ವಿ, ಈ ವಿಷಯನ ಹೇಳೋದು ಬೇಡ, ಸಾಹಿತ್ಯಗೆ ಗ್ರ್ಯಾಂಡಾಗಿ ಮದುವೆ ಮಾಡಿಬಿಡೋಣ ಅಂತ ಹೇಳ್ತಾ ಇದ್ರು ಅಂದಾಗ, ನೋಡಿ ಚಿಕ್ಕು, ನೀವು ಹೇಳಿದ್ರಿ ಅಂತ ಮದುವೆಗೆ ಒಪ್ಕೊಂಡಿದ್ದೀನಿ, ಹಾಗಂತ ಗ್ರ್ಯಾಂಡ್ ಮದುವೆ ಎಲ್ಲ ಬೇಕಾಗಿಲ್ಲ, ಈಗಲೇ ಬೇಕಾದಷ್ಟು ಸಾಲ ಇದೆ ನನ್ನಿಂದ, ಮತ್ತೊಮ್ಮೆ ಸಾಲ ಮಾಡಬೇಡಿ ಅಂತ ಹೇಳ್ತಾಳೆ. ಅದರ ನಡುವೆ ಅರುಂಧತಿ ಟೀಚರ್ ಹತ್ರ ಹೋಗಿದ್ದೆ, ಅವರು ಕೊಟ್ಟಿದ್ದಂಥ ಸೀರೆನ ವಾಪಸ್ ಕೊಡ್ತಿದ್ದಾಳೆ, ಇದು ಯೋಗ್ಯತೆ ನನಗಿಲ್ಲ ಅಂತ ಹೇಳಿ. ಇಲ್ಲಿ ಅರುಂಧತಿಯವರು ಏನು ಮಾತಾಡ್ತಿದ್ಯಾ ಸಾಹಿತ್ಯ, ಸುಮ್ಮನೆ ಇರು ನೀನು, ಎಲ್ಲ ಕೂಡ ಸರಿ ಹೋಗುತ್ತೆ ಅಂದಾಗ, ಇಲ್ಲ ಮೇಡಮ್ ನನ್ನ ಮದುವೆ ಫಿಕ್ಸ್ ಆಗಿದೆ ಅಂತ ಹೇಳಿದ ತಕ್ಷಣ ಅರುಂಧತಿ ಅವ್ರಿಗೆ ಶಾಕ್ ಆಗುತ್ತೆ. ಏನಿದು ಆ ಕಡೆ ಕರ್ಣ, ಈ ಕಡೆ ನಿನ್ನ ಮದುವೆ, ನಿಜವಾಗ್ಲೂ ಏನಾಗ್ತದೆ ಅಂತಾನೆ ಗೊತ್ತಾಗ್ತಿಲ್ಲ ಅಂತ. ಆ ಕಡೆ ಕರ್ಣನ ಕಂಕಣ ಶಾಸ್ತ್ರ ನಡಿಬೇಕಿದ್ರೆ ಸಿಂಚು ತಂದೆ ರಿಬಲ್ ಆಗ್ತಾರೆ, ತಿರುಗಿ ಬೀಳ್ತಾರೆ, ಇಲ್ಲ ಯಾವುದೇ ಕಾರಣಕ್ಕೂ ಈ ಮದುವೆ ನಡೀಕೂಡ್ದು. ಇಲ್ಲಿ ಸಿಂಚು ಅರ್ಥ ಮಾಡ್ಕೊಬ, ನಂಗೆ ಅರ್ಥ ಆಗುತ್ತೆ ನೀನು ಬೇರೆಯವರ ಒತ್ತಡಕ್ಕೆ ಒಪ್ಕೊಂಡಿದ್ಯಾ ಅಂತ, ದಯವಿಟ್ಟು ಮಗಳೇ ನಾನು ನಿಮ್ಮಪ್ಪ ನಿನ್ನ ಜೊತೆಲಿದ್ದೀನಿ, ನಿನ್ನ ಮನಸ್ಸಿನ ಮಾತನ್ನ ಹೇಳ್ಬಿಡು ಕಂದ, ನಿನಗೆ ಈ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತಿದ್ರೆ, ಈ ಕಡೆ ಇಲ್ಲ ನನಗೆ ಮದುವೆ ಇಷ್ಟ ಇದೆ, ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತ ಸಿಂಚು ಹೇಳ್ತಾಳೆ. ತದನಂತರ ಈ ಕಡೆ ಖಂಡಿತವಾಗ್ಲೂ ಕರ್ಣಂಗೆ ಇಷ್ಟ ಇಲ್ಲ, ಇಷ್ಟ ಇಲ್ದರೂ ಮದುವೆ ಆಗಬಾರ್ದು, ಮನಸ್ಸಿಲ್ಲದೆ ಮದುವೆ ಆದರೆ ನನ್ನ ಮಗಳು ಬದುಕು ಮುಂದೆ ಚೆನ್ನಾಗಿರುವುದಿಲ್ಲ, ಕರ್ಣ ಇವತ್ತು ಮದುವೆಗೆ ಒಪ್ಕೊಂಡಿರುವುದು ಅವರ ಅಮ್ಮನಿಗೋಸ್ಕರ ಅಷ್ಟೇ ಅಂದಾಗ, ಇಲ್ಲ ಮಾವ ನಾನು ಅಮ್ಮನಿಗೋಸ್ಕರ ಒಪ್ಕೊಂಡಿರ್ಬೋದು, ಆದರೆ ನಾನು ಇಷ್ಟಪಟ್ಟೆ ಸಿಂಚುನ ಮದುವೆ ಆಗ್ತಿದ್ದೀನಿ, ಅಮ್ಮನ ಇಷ್ಟನೇ ನನ್ನ ಇಷ್ಟ, ನಿಜವಾಗ್ಲೂ ಸಿಂಚು ಜೊತೆ ನಾನು ಚೆನ್ನಾಗಿರ್ತೀನಿ, ನಾನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೀನಿ ಅಂತ ಹೇಳಿ ಇಲ್ಲಿ ಮದುವೆಗೆ ನಡೀತಿರ್ತಕ್ಕಂಥ ಶಾಸ್ತ್ರವನ್ನು ತುಂಬ ಖುಷಿಯಿಂದನೇ ಕರ್ಣ ಮಾಡೋಕ್ಕೆ ಮುಂದಾಗ್ತಾನೆ. ಈ ಕಡೆ ಪಾಪಮ್ಮಜ್ಜಿ ಮತ್ತು ಸಿಂಚು ತಂದೆ ಏನೋ ಮಾಡಿ ಮದುವೆ ನಿಲ್ಸೋಣ ಅಂದ್ಕೊಂಡ್ರು, ಬಟ್ ಅದು ಕೂಡ ಆಗಲಿಲ್ಲ. ನಂತರ ಇಲ್ಲಿ ಕರ್ಣನ ಹತ್ರ ಸಿಂಚುನೇ ಬಂದಿದ್ದೆ, ಮದುವೆ ಹಾಕೋದು ಬೇಡ, ನನಗೆ ಮದುವೆ ಬೇಡ, ಮದುವೆ ನಿಲ್ಲಿಸ್ಬಿಡೋಣ ಕರ್ಣ, ನೀನೇನು ಬೇಡ, ನಾನೇ ಹೋಗಿ ಅತ್ತೆ ಹತ್ರ ನನಗೆ ಮದುವೆ ಇಷ್ಟ ಇಲ್ಲ ಅಂತ ಹೇಳ್ತೀನಿ, ಅವತ್ತೇ ಹೇಳೋಣ ಅಂತ ಅಂದ್ಕೊಂಡೆ, ಆದರೆ ಅತ್ತೆ ಕೇಳಿದಾಗ ನನಗಿಲ್ಲ ಅನ್ನೋಕ್ಕಾಗಲಿಲ್ಲ ಕರ್ಣ, ನೀನು ಆರಾಮಾಗಿರು, ನನಗೆ ಅರ್ಥ ಆಗತ್ತೆ ನಿನಗೆ ಸಾಹಿತ್ಯನ ಮರೆಯೋದು ಎಷ್ಟು ಕಷ್ಟ ಆಗ್ತದೆ ಅಂತ ಅಂದಾಗ, ಪ್ಲೀಸ್ ಸಿಂಚು, ಆ ರೀತಿ ಏನು ಅನ್ಕೋಬೇಡ, ನನ್ನ ಮನಸ್ಸಲ್ಲಿ ಯಾವುದೇ ರೀತಿ ಸಾಹಿತ್ಯ ಇಲ್ಲ, ಅವ್ರಿಗೆ ಬೇಡ ಅಂದಮೇಲೆ ನಾನು ಯಾಕೆ ಅವ್ರ ಬಗ್ಗೆ ಯೋಚನೆ ಮಾಡಬೇಕು, ನನ್ನ ನನ್ನ ಮನೆಯವರು ಇದ್ದಾರೆ, ಅವರೇ ಏನಲ್ಲ, ಅವರೇ ಇರಲಿಲ್ಲ ನನ್ನ ಲೈಫಲ್ಲಿ, ನನ್ನನ್ನು ಪ್ರೀತಿಸೋರು ತುಂಬ ಜನ ಇದ್ದಾರೆ, ಅವ್ರ ಪ್ರೀತಿ ಮುಂದೆ ಯಾರ ಪ್ರೀತಿ ಕೂಡ ನನಗೆ ಬೇಕಾಗಿಲ್ಲ, ನನ್ನ ಅಮ್ಮ ಖುಷಿಯಾಗಿರ್ಬೇಕಷ್ಟೇ, ನಾನು ನಿನ್ನನ್ನು ಇಷ್ಟಪಟ್ಟೆ ಮದುವೆ ಆಗ್ತಿದ್ದೇನೆ, ಇನ್ನೊಮ್ಮೆ ಈ ವಿಷಯನ ಮಾತಾಡಬೇಡ ಅಂತ ಹೇಳ್ತಾರೆ. ನಂತರ ಭರತ್ ಹತ್ರ ಸಿಂಚು ಬಂದಿದೆ, ನಾನೇನು ಮಾಡಲಿ ಭರತ್, ಎಲ್ಲ ಕೂಡ ಪ್ರಯತ್ನ ಮಾಡಿದೆ ಅಂದಾಗ, ಬಿಡು ಸಿಂಚು, ನೀನು ಕೂಡ ಏನು ಮಾಡ್ತೀಯ ಅಂತ ಭರತ್ ಹೇಳ್ತಿದ್ದಾರೆ. ಇದು ಕೂಡ ಸಿಂಚುದು ನಾಟಕ ಆಗಿರತ್ತೆ. ಒಂದೇ ಕಲ್ಲಲ್ಲಿ ಎರಡು ಹಕ್ಕಿ, ಒಂದು ಕಡೆ ತ್ಯಾಗಮಯಿ ಅನ್ನೋದು, ಒಂದು ಕಡೆ ಕರ್ಣನ ಪಡ್ಕೊಂಡಿದ್ದು ಸಿಂಚು. ತದನಂತರ ಎಲ್ಲ ರೀತಿಯ ಶಾಸ್ತ್ರಗಳು ತುಂಬ ಶಾಸ್ತ್ರೋಕ್ತವಾಗಿ ಆಗ್ತಾ ಇರುತ್ತೆ. ಅರಿಶಿನ ಶಾಸ್ತ್ರ ಆಗ್ತದೆ. ಕರ್ಣ ಮನ್ಸಲ್ದಿರು ಮನ್ಸಲ್ಲಿ ಅರಿಶಿನ ಶಾಸ್ತ್ರಕ್ಕೆ ಕೂತ್ಕೊಂಡಿದ್ದಾನೆ. ಈ ಕಡೆ ಸ್ವರೂಪ್ಗೆ ವಿಷಯ ಗೊತ್ತಾಗಿದ್ದ ತಡ ಖಂಡಿತವಾಗ್ಲೂ ಸುಮ್ಮನಿರೋದು ಬೇಡ, ಕರ್ಣ ಏನಾದರೂ ಮಾಡಿ ತಡೆದೇ ತಡಿತಾನೆ ಅನ್ಕೊಂಡಿದ್ದೆ. ಇಲ್ಲಿ ಆ ಒಂದು ಮದುವೆ ಮನೆಗೆ ಓಡಿ ಬರ್ತಾನೆ ಸ್ವರೂಪ್. ಬರ್ತಿದ್ದಾಗೆ ಕರ್ಣ ಇದ್ದಲ್ಲೇ ಶಾಸ್ತ್ರದಿಂದ ಎದ್ದು ಬರ್ತಾನೆ. ಏನಾಯಿತು ಸ್ವರೂಪ್ ಏನು ಅಂದಾಗ, ಅಲ್ಲಿ ಸಿಂಚು ಸಾಹಿತ್ಯ ಅಕ್ಕನ ಮದುವೆ ನಡೀತದೆ, ಅಲ್ಲಿ ನಮ್ಮಪ್ಪ ಸಾಹಿತ್ಯ ಅಕ್ಕನ ರಿಷಿ ಜೊತೆ ಜೂಜಲ್ಲಿ ಸೋತಿದ್ದಾರೆ, ಹಾಗಾಗಿ ಮದುವೆ ಮಾಡಿಕೊಡ್ತಿದ್ದಾರೆ ಅಂತ ಗೊತ್ತಾಗ್ತಿದ್ದಾಗೆ ಎಲ್ಲಿರುತ್ತೋ ಕರ್ಣನ್ ಸಿಟ್ಟು ಮದುವೆ ಮನೆಯಿಂದಾನೇ ಹೊರಟೋಗಿ ನೋಡಿದ್ರೆ ಅಮ್ಮ ಬಂದು ತಡೀತಾರ, ಇಲ್ಲ ಅಮ್ಮ ಸಾಹಿತ್ಯವನ್ನ ಕಾಪಾಡಬೇಕು ಯಾವುದೇ ಕಾರಣಕ್ಕೂ, ಅವ್ರಿಗಿಂತ ನನಗೆ ಇನ್ನೇನು ಕೂಡ ಮುಖ್ಯ ಅಲ್ಲ ಅಂತ ಹೇಳಿ ಅಮ್ಮನ ವಿರುದ್ಧನೇ ನಿಂತು ಅಮ್ಮ ತಡೆದ್ರೂ ಕೂಡ ನಿಲ್ಲದೆ ಅಲ್ಲಿ ಕರ್ಣ ಸಾಹಿತ್ಯ ಜೀವನನ ಕಾಪಾಡೋಕೆ ಹೊಟ್ಟೆ ಬಿಡ್ತಾರೆ. ಅಲ್ಲಿ ಹೋಗಿದ್ದೆ ಇಲ್ಲಿ ವೆಂಕಟೇಶ್ ಅವ್ರಿಗೆ ಬಡ್ದು ನಾಲ್ಕು ಸರಿಯಾಗಿ ಸಾಹಿತ್ಯ ಬದುಕಲ್ಲೇ ಆಟ ಆಡಿ ಜೂಜಾಟ ಆಡ್ತೀಯ ಮಗಳು ಬದುಕಲಿ ಅಂತ ಕಾರ್ಗೆ ಕಟ ಹಾಕಿದ್ದೆ. ಎಳ್ಕೊಂಡು ಬೀದಿಲಿ ಅವಮಾನ ಮಾಡಿ ಹೋಗ್ತಿದ್ದಾರೆ. ಎಷ್ಟೇ ತಡೆದು ಕೇಳಿದ್ರು ಅನಿಲ್ ಅವನು ಯಾರನ್ನೇ ಕೂಡ ಸುಮ್ಮನೆ ಬಿಡ್ತಿಲ್ಲ. ಕರ್ಣನ ಕೋಪ ತಾರಕಕ್ಕೇರಿದೆ. ಸಾಹಿತ್ಯ ಬಂದಿದೆ, ಏನು ಮಾಡ್ತಿದ್ರ ನಮ್ಮ ಚಿಕ್ಕುನ ಬಿಟ್ಟು ಬಿಡಿ ಅಂತ ಹೇಳಿ ಕರ್ಣಂಗೆ ಹೇಳ್ತಿದ್ದಾಳೆ. ಹಾಗಿದ್ರೆ ಮುಂದೆನಾಗುತ್ತೆ ಮುಂದಿನ ವಿಡಿಯೋ ನೋಡಿ.